ಪೂಜನೀಯ ಕಾರ್ಯಕ್ರಮ ಇದೆ ಮತ್ತು ಆಲ್ಮೋಸ್ಟ್ ಆಲ್ ಒಂದು ಎಂಟು ಕ್ಯಾಬಿನೆಟ್ ಮಿನಿಸ್ಟ್ರು ಬರ್ತಾರೆ ಚೀಫ್ ಗೆಸ್ಟ್ ಆಗಿ ಆಮೇಲೆ ಡೆಪ್ಟಿ ಸಿ ಎಮ್ ಅಂತೆ ಸಿದ್ಧ ಚೀಫ್ ಮಿನಿಸ್ಟ್ರು ಮತ್ತು ನಮ್ಮ ಸಿನಿಮಾದವರು ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ ಸೊ ನೀವು ಬರಬೇಕು ಪ್ರೆಸ್ ಮೀಟ್ಗಿಂತ ಹೆಚ್ಚಾಗಿ ಎಲ್ಲ ಇಲ್ಲೇ ಇದ್ದೀರಿ ನಿಮಗೆ ಫಸ್ಟು ಕರಿತೀನಿ ಯಾಕೆಂದರೆ ನಮ್ಮ ಸಂದೇಶ್ ಕಂಬೈನ್ಸ್ ಅಂತ ಫಸ್ಟ್ ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿತ್ತು ಅದಾದ ಮೇಲೆ ಸಂದೇಶ್ ಪ್ರೊಡಕ್ಷನ್ಸ್ ಅಂತ ಈಗ ನಾನು ಅವ್ರ ನಮ್ಮ ತಂದೆ ಜೊತೆ ಸೇರಿಕೊಂಡು ಈಗ ಸಣ್ಣ ಪುಟ್ಟ ಪಿಕ್ಚರ್ ಅವ್ರ ಜೊತೆನೇ ಅವರ ಆಶೀರ್ವಾದದಲ್ಲೇ ಮಾಡ್ತಾಯಿದ್ದೀನಿ ಸುಮಾರು ಮೂವತ್ತೈದು ವರ್ಷ ಆಯಿತು ನಮ್ಮದು ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಒಂದು ಮೂವತ್ತ ನಾಲ್ಕು ಸಿನ್ಮಾ ಅಂದ್ಕೊಂಡಿದ್ದೀನಿ ಅಪ್ ಟು ಗೋಸ್ಟ್ ಅಂಡ್ ಉಲ್ಫ್ ಒಂದು ಜಿ ಎಸ್ ಟಿ ಎಲ್ಲ ಸೇರಿದ್ರೆ ಮೂವತ್ತ್ನಾಲ್ಕು ಸಿನ್ಮಾ ಆಗುತ್ತೆ ಮೂವತ್ತು ನಾಲ್ಕು ಸಿನ್ಮಾ ಫಿನಿಶ್ ಆಗಿದೆ ಮುಂದೆ ಹಂಗೆ ನಮ್ಮ ತಂದೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅವರ ಆಶೀರ್ವಾದದಲ್ಲಿ ಮತ್ತು ಹನ್ನೊಂದುವರೆಗೆ ಇದಿದೆ ಫಂಕ್ಷನ್ನು ಮತ್ತು ಅರ್ಜುನ್ ಜನ್ಯ ಅವ್ರದ್ದು ಕಾರ್ಯಕ್ರಮ ಇರ್ತದೆ ಮತ್ತು ಒಂದು ಒಂದೂವರೆಗೆ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಒಂದು ಸುಮಾರು ಒಂದು ಐವತ್ತು ಸಾವಿರ ಜನಕ್ಕೆ ಎಕ್ಸ್ಪೆಕ್ಟೇಷನಲ್ಲಿದ್ದೀವಿ ರೆಡಿ ಮಾಡಿದ್ದೀವಿ ತಮ್ಮೆಲ್ಲರ ಸಹಾಯ ಮತ್ತು ನಿಮ್ಮ ಸಪೋರ್ಟ್ ಬೇಕು ಮತ್ತು ಅವತ್ತು ದಯವಿಟ್ಟು ನೀವೆಲ್ಲರೂ ಬರಬೇಕು ಇಲ್ಲಿ ಕೆಲವರು ಮಿಸ್ ಆಗಿರ್ಬೋದು ಅವ್ರಿಗೂ ಕೂಡ ಇಲ್ಲಿಂದನೇ ಹೇಳ್ತಾ ಇದ್ದೀನಿ ಆಮೇಲೆ ವೆಂಕಟೇಶ್ ಅವರು ಮತ್ತು ಅನಂತು ಅವರು ಎಲ್ಲರಿಗೂ ಇನ್ವಿಟೇಷನ್ ನಾಳೆಯಿಂದ ಶುರು ಮಾಡ್ತಾರೆ ಕೊಡೋದಕ್ಕೆ ನಿಮಗಳಿಗೆ ನಿಮ್ಮ ಸಹಾಯ ಬೇಕು ಅಲ್ಲಿ ನೀವುಗಳು ಪ್ರಚಾರ ಕೊಟ್ಟು ನಮ್ಮ ತಂದೆ ನಮಗೊಂದು ಭಾಗ್ಯ ನಾವೊಂದು ಎಂಬತ್ತನೇ ವರ್ಷದ್ದು ಇದ್ದೀವಿ ದೇವರಲ್ಲಿ ನೂರನೇ ವರ್ಷದ್ದು ನಮ್ಮ ತಂದೆಯನ್ನ ಬರ್ತ್ಡೇ ಮಾಡ್ಕೊಳ್ಳೋಕ್ಕೆ ರಿಕ್ವೆಸ್ಟ್ ಮಾಡ್ಕಂತೀವಿ ನಮ್ ದೇವ್ರ ಹತ್ರ ಅವ್ರು ನೂರು ವರ್ಷ ಇದ್ದು ನಮ್ ಜೊತೆ ಇರಬೇಕು ಅನ್ನೋದೇ ನನ್ನ ಆಸೆ ಅವ್ರೇನು ಹೇಳಲಿಲ್ಲ ಅರವತ್ತನೇ ಒಂದು ಮಾಡಿದ್ವಿ ಆಮೇಲೆ ಎಂಬತ್ತನೇ ವರ್ಷದ್ದು ನಮ್ಮ ತಾಯಿ ಒಂದು ಹೇಳಿದ್ರು ಹಿಂಗೆ ಶಾಸ್ತ್ರ ಪೂಜೆ ಮಾಡಬೇಕು ಅಂತ ಅಷ್ಟೇ ಹೇಳಿದ್ರು ಅದರಲ್ಲಿ ಆಮೇಲೆ ಅವ್ರಿಗೆ ಒಂದು ಜನ ಜೊತೆ ಇರೋದು ಅಂದರೆ ಭಾರಿ ಇಷ್ಟ ಅವ್ರಿಗೆ ಜನ ನೋಡ್ತಾ ಇದ್ದರೆ ಇವನ್ ಈವನ್ ಟುಡೇ ಅವರು ಎಂಬತ್ತು ವರ್ಷ ಆಗಿದ್ರು ಅವರು ಹೋಟ್ಲಿಗೆ ಬರ್ತಾರೆ ಸಮ ಎರಡು ಗಂಟೆ ತನಕ ಇರ್ತಾರೆ ತಿರ್ಗಾ ಸಾಯಂಕಾಲ ಬರ್ತಾರೆ ಹೋಗ್ತಾರೆ ವಾರದಲ್ಲಿ ಮೂರು ದಿವಸ ಬರ್ತಾರೆ ವೆಂಕಟೇಶ್ ಅವ್ರು ಕೇಳಿ ಸಿನಿಮಾ ಅದರಲ್ಲೂ ಇರ್ತಾರೆ ಏನು ಮಾಡಿದ್ದೀನಿ ಅದನ್ನು ಅವರೇ ನೋಡ್ತಾರೆ ನಾನು ಏನು ಮಾಡಿದ್ರು ಅವ್ರಿಗೆ ಹೇಳ್ದೇನೆ ಏನೂ ಮಾಡಲ್ಲ ಅವ್ರು ಹೇಳಿದ್ನೇ ನಾನು ಮಾಡೋದು ಇಲ್ಲ ಒಂದು ವೆಬ್ಸೈಟ್ ರಿಲೀಸ್ ಮಾಡ್ತಾ ಇದೀವಿ ಅವತ್ತು ಆ ವೆಬ್ಸೈಟ್ ಅಲ್ಲ ಅದನ್ನೆಲ್ಲ ಮಾಡ್ತಾ ಇದ್ದೀವಿ ರೈಟ್ ಫ್ರಮ್ ಮಣ್ಣಿನ ದೋಣಿ ಅಪ್ ಟು ಗೋಸ್ಟ್ ಅಂಡ್ ಜಿ ಎಸ್ ಟಿ ಅಂಡ್ ಉಲ್ಫ್ ಮಾಡ್ತಾ ಇದ್ದೀವಿ ಆ ವೆಬ್ಸೈಟ್ ಅಲ್ಲಿ ಕಾಣೆ ಸ್ಟುಡಿಯೋಸ್ ಕೊಟ್ಟಿದೀನಿ ಅವ್ರು ಮಾಡ್ತಾ ಇದ್ದಾರೆ ಆಮೇಲೆ ನಮ್ಮ ಮಹೇಶ್ ಅವರು ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ ಡಾಕ್ಯುಮೆಂಟ್ರಿ ಫಿಲಮ್ ಮಾಡ್ತಾ ಇದ್ದಾರೆ ಆಕ್ಚುಲಿ ಇಲ್ಲೇ ಡ್ಯಾನ್ಸರ್ ಇದ್ದಾರೆ ಭರತನಾಟ್ಯ ಡ್ಯಾನ್ಸರ್ ಇವರು ಇಲ್ಲ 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 ಈಗಲೂ ಅವ್ರ ಮಗಳು ಪಿ ಅವ್ಳ ಮಗ್ಳು ಅಯ್ಯೋ ಸಾರಿ ಮದುವೆಲಿ ಮಾಡಿದ್ಳು ಅವಳು ತುಂಬ ಚೆನ್ನಾಗಿ ಮಾಡಿದ್ಳು ಅವ್ರ ಸುಮ್ ಇಲ್ಲ ಅಂತಾರಲ್ಲ ಅವ್ರಿಗೆ ಎಲ್ ಅವ್ರಿಗೆ ಯಾವುದೇ ಕ್ಷೇತ್ರದಲ್ಲಾದರೂ ನಾನು ಬರ್ಬೋದಾ ನಾನು ಮಾಡ್ಬೋದಾ ಆ ಥರ ಅವ್ರಿಗೆ ನನ್ನ ಆಗುತ್ತೆ ಈಗಲೂ ಅವರು ಎಂಬತ್ತು ಅನ್ನೋದು ಏಜ್ ಇಸ್ ಜಸ್ಟ್ ಅ ನಂಬರ್ ಅವ್ರು ಈಗಲೂ ಏನಾದ್ರು ಮಾಡಬೇಕು ಅಂದರೆ ಮಾಡಲೇಬೇಕು ನಾವು ಅವ್ರನ್ನ ಪಿಲ್ಲರ್ ಅಂತಲೇ ಇಟ್ಕೊಂಡಿರೋದು ಇವರಾಗಲಿ ನಾನಾಗಲಿ ಯಾರು ಮನೇಲಿ ಈಗಲೂ ಅವ್ರ ಮಾತು ಅವ್ರು ತಪ್ಪು ಹೇಳ್ತಿದ್ದೀರೋ ಸರಿ ಹೇಳ್ತಿದ್ದೀರೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ ನಾವು ಅವ್ರದ್ದನ್ನೇನು ಫಾಲೋ ಮಾಡೋದು ಅಟ್ ಲಾಸ್ಟ್ ನಮ್ಗೆ ಅದೇ ಒಂದು ಸಕ್ಸಸ್ ಕೊಡುತ್ತೆ ಸೊ ನಾವು ನಮಗೆ ನಮ್ಮ ಪೇರೆಂಟ್ಸೇ ನಮ್ಮ ದೇವರು ಅವ್ರ ಖುಷಿ ಯಾವ್ದ್ರಲ್ಲಿ ಕಾಡುತ್ತೆ ಅನ್ನೋದು ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭ ಮಾಡಬೇಕು ಅಂತ ಅವ್ರ ಖುಷಿ ನಮ್ಮ ಅಣ್ಣ ಹೇಳ್ದಂಗೆ ಜನರುಗಳ ಜೊತೆ ಇರ್ಬೇಕು ಯಾವತ್ತು ಒಂದು ಕೂರ್ಬೇಕು ಅಂದ್ರು ಡೈನಿಂಗ್ ಟೇಬಲ್ ಫುಲ್ ಜನ ಇರಬೇಕು ಒಬ್ರೆ ಕೂತ್ಕೊಂಡ್ರೆ ಇವತ್ತು ನಂಗೆ ಊಟನೇ ಸೇರ್ತಾ ಇಲ್ಲ ಅಂತ ಆ ಥರ ಅವ್ರು ಎನ್ ವೈಸ್ ಈಗ ಆಲ್ರೆಡಿ ಪೊಲೀಸ್ ಪರ್ಮಿಷನ್ ಲೆಟ್ರ್ ಹಾಕಿದ್ದೀವಿ ಪೊಲೀಸು ಇರ್ತಾರೆ ಮತ್ತು ಸಿ ಎಮ್ ಬರ್ತಾ ಇರೋದ್ರಿಂದ ಅವ್ರದ್ದೇ ಆದಂಥ ಪ್ರೋಟೋಕಾಲ್ ಕೂಡ ಇರುತ್ತೆ ಆಮೇಲೆ ಎಕ್ಸಿಬಿಷನಲ್ಲಿ ನಮ್ಮದು ಬಹುಶಃ ಇದೊಂದು ನಾಲ್ಕನೇದು ಐದನೇ ಇದು ಇದ್ದೀವಿ ಆ್ಯಕ್ಚುಲಿ ಬೃಂದ್ ಬೃಂದದ ಮದುವೆ ಕೂಡ ಅಲ್ಲೇ ಮಾಡಿ ಅವಾಗಲೂ ಒಂದು ಐವತ್ತರವತ್ತು ಸಾವಿರ ಜನ ಸೇರಿದರು ಸೊ ಅದು ಅಭ್ಯಾಸ ಇದೆ ಐ ಹೋಪ್ ಏನೂ ಆಗದೆ ಇರೋ ಥರ ಒಳ್ಳೆಯದಾಗಲಿ ಹಾಂ ಇಲ್ಲ ಅದಕ್ಕೆ ಒಂದು ಸ್ಪೆಷಲ್ ಒಂದು ಒಂದು ಸಾವಿರ ಜನ ಮುಂದಗಡೆ ಸಪ್ರೇಟ್ ವಿ ಎ ಪಿ ಇದನ್ನು ಮಾಡಿದ್ದೀವಿ ಅದಕ್ಕೆ ಎಸ್ಕಾಟ್ ಇರ್ತಾರೆ ನಮ್ಮ ಅನಂತ ವೆಂಕಟೇಶು ಅವ ಎಲ್ಲರೂ ಮಹೇಶು ಅವರೆಲ್ಲರೂ ಸೇರಿಕೊಂಡು ಸಿನಿಮಾದವ್ರಿಗೆ ಒಂದು ಸಪ್ರೇಟಾಗಿ ಬಾರಿ ಗಾರ್ಡ್ಸ್ಗಳು ಪೊಲೀಸ್ಗಳು ಎಕ್ಸ್ಟ್ರಾ ಹಾಕಿ ಸಪ್ರೇಟ್ ಅವ್ರಿಗೆ ಒಂದು ಸ್ಟೇಜ್ ಬ್ಯಾಕ್ ಸೈಡಿಂದ ಬರೋದಕ್ಕೆ ಒಂದು ದಾರಿ ಮಾಡಿದ್ದೀವಿ ಸೊ ಆ ಅವ್ರಿಗೆ ಒಂದು ಎಕ್ಸಿಬಿಷನಲ್ಲಿ ಹಿಂದ್ಗಡೆ ಒಂದು ಮುಂದಗಡೆ ಗೇಟ್ ಇದೆ ಮುಂದೆಯಿಂದ ಪಬ್ಲಿಕ್ಗೆ ಹಿಂದೆಯಿಂದ ಅವ್ರಿಗೆ ಮಾಡ್ಕೊಂಡಿ ಅವರು ಸೇರೆ ಎಲ್ಲ ಖಂಡಿತವಾಗ್ಲು ನೀವೇ ಫಸ್ಟ್ ಸೆಲೆಬ್ರಿಟಿಗಳಲ್ವಾ ಡಾಲಿ ಡಾಲಿ ಧನಂಜಯ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ದಾರಿ ಕೂಡ ಬಂದಿದ್ದೆ ಅಲ್ಲಿ ಸೊ ಹಂಗಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಷ್ಟು ಕಮ್ಮಿ ಮಾಡ್ಬೇಕು ಟ್ರೈ ಮಾಡ್ತೀನಿ ಸೆಲೆಬ್ರೇಷನ್ ಅಂದ್ರೆ ಅವತ್ತೇ ಪ್ರತಿ ವರ್ಷ ಅವತ್ತೇ ಸೆಲೆಬ್ರೇಷನ್ ಮಾಡ್ತಾ ಇದಿದ್ದು ಈ ಸತಿ ಎಂಬತ್ ವರ್ಷ ಆದ್ರಿಂದ ನಮ್ ತಾಯಿ ಕೆಲವು ಪೂಜೆಗಳೆಲ್ಲ ಇಟ್ಕೊಂಡಿದ್ದಾರೆ ಎರಡು ದಿವಸ ಹೋಮ ಎಲ್ಲ ಇದೆ ಸೊ ಆ ಪೂಜೆಗೆ ಡಿಸ್ಟರ್ಬ್ ಆಗ್ತದೆ ಜನ ಬಂದ್ರೆ ಅಂತ ಅಂದ್ಬಿಟ್ಟು ಹದಿನಾರನೇ ಎಕ್ಸಾಕ್ಟ್ಲಿ ಸಿಕ್ಸ್ಟೀನ್ತ್ ಅವ್ರದ್ದು ಎಂಬತ್ತು ವರ್ಷ ಆಗತ್ತಲ್ಲ ಅದಕ್ಕೆ ಆ ಫಂಕ್ಷನ್ ಎರಡು ದಿವಸ ಮುಗಿಸಿ ಆಮೇಲೆ ಎಲ್ಲರದು ಡೇಟ್ಸ್ ಎಲ್ಲ ತೊಗೊಂಡು ಸುದೀಪ್ ಇವ್ರದು ಸಿ ಎಮ್ ಎಲ್ಲ ತಗೊಂಡು ಮೂವತ್ತೊಂದಕ್ಕೆ ಹದಿನೈದು ದಿವಸ ಆದ್ಮೇಲೆ ಮಾಡ್ತೇವೆ ಇಲ್ಲ ಕನ್ನಡ ಇಂಡಸ್ಟ್ರಿ ಮಾತ್ರ ನಮ್ ಫ್ಯಾಮಿಲಿನ ನಮ್ಮ ತಂದೆಗೆ ನಾನು ಫಸ್ಟು ಸೆಕೆಂಡು ಮತ್ತು ನನ್ನ ತಮ್ಮ ಮತ್ತು ಜೊತೆಗೆ ಮಗನ್ ತರನೇ ಅವ್ರ ತಮ್ಮನ್ನೂ ಕೂಡ ಸಾಕಿದ್ದಾರೆ ನನ್ನ ಬ್ರದರ್ ಹೆಸರು ಮಂಜೇಶ್ ಅಂತ ಆ್ಯಕ್ಚುಲಿ ನನ್ನ ಹೆಸರು ಸಂದೇಶ್ ನಾಗರಾಜ್ ಅಂತ ಬಟ್ ಅವರು ಅವ್ರು ಮೌರಿಟ್ಕೊಂಡ್ಬಿಟ್ಟಿದ್ದಾರೆ ಅವರು ಅವ್ರ ಹೆಸರು ಎಸ್ ನಾಗರಾಜ್ ಅಂತ ಆ್ಯಕ್ಚುಲಿ ಅವ್ರದ್ದು ಹೋಟೆಲ್ಲು ರೆಸ್ಟೋರೆಂಟ್ಸು ಪ್ರೊಡಕ್ಷನ್ನು ಎಲ್ಲನೂ ಸಂದೇಶ್ ಇದರಲ್ಲೇ ಬಂತಲ್ಲ ಹಂಗಾಗಿ ಅವ್ರಿಗೆ ಜನನೇ ಅವ್ರದ್ದು ಸಂದೇಶ್ ನಾಗರಾಜ್ ಅಂತ ಕೊಟ್ಬಿಟ್ಟಿದ್ದು ಇನ್ಫ್ಯಾಕ್ಟ್ ಫಸ್ಟ್ ಎಸ್ ನಾಗರಾಜ್ ಅಂತ ನಿಂತಿದ್ದು ಬ್ಯಾಲೆಟ್ ಪೇಪರ್ ಅಲ್ಲಿ ಆಮೇಲೆ ತಿರ್ಗಾ ಸಂದೇಶ್ ನಾಗರಾಜ್ ಅಂತ ಬ್ಯಾಲೆಟ್ ಪೇಪರ್ ಅಲ್ಲಿ ಚೇಂಜ್ ಮಾಡಿಕೊಂಡ್ರು ಹಂಗೇನಿಲ್ಲ ಹ್ಮ್ ಅವೆಲ್ಲ ಒಟ್ಟಿಗೆ ಇರೋದು ಹಾ ಮೂರ್ ಮನೆ ಪಕ್ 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 ಪಕ್ಕದಲ್ಲೇ ಇದೆ ಹ್ಮ್ ಒಂದೇ ಗೇಟ್ಗಳು ಸಪ್ರೇಟ್ ಇದೆ ಒಳಗಡೆ ಒಟ್ಟಿಗೆ ಓಡಾಡ್ಬೋದು ಏನಿಲ್ಲ ನನಗ್ ಬಿಸ್ನೆಸ್ ಅಲ್ಲಿ ಅವ್ರ ಜೊತೆನೆ ಇದ್ದೀನಲ್ಲ ನಾನು ಆಲ್ಮೋಸ್ಟ್ ಆಲ್ ನಂದು ಏಜ್ ಅಬೌಟ್ ಟ್ವೆಲ್ ಇಯರ್ಸ್ ಇದ್ದಾಗಿಂದನು ಅವ್ರ ಜೊತೆಲೆ ಇದ್ದೀನಿ ಸೊ ಅವರು ಯಾರಿಗೂ ಬಡ್ಡಿ ಕೊಡಬೇಡ ಅಂತ ಹೇಳಿದ್ದಾರೆ ಬಡ್ಡಿ ಕಟ್ಟು ಅಂತ ಹೇಳಿದ್ದಾರೆ ಆ ಕಟ್ಸಿದ್ರೆ ಅದಾಗದೇ ಕಲಿಸ್ಬಿಡ್ತದ ನಿನಗೆ ಒಳ್ಳೇದು ಕೆಟ್ಟದು ಎಲ್ಲ ಅದೇ ಹೇಳ್ಕೊಡತ್ತೆ ಸಾಲ ಹಂಗಂತ ಸಾಲ ಮಾಡು ಅಂತ ಹೇಳಲ್ಲ ಜಸ್ಟ್ ಒಂದು ಸ್ವಲ್ಪ ಬಡ್ಡಿ ಕಟ್ಟು ಆನೆಸ್ಟಾಗಿ ಬಡ್ಡಿ ಸಾಲ ತೊಗೊಂಡು ಆನೆಸ್ಟಾಗಿ ತೀರ್ಸು ಬಿಸ್ನೆಸ್ ಅದೇ ಕಲಿಸ್ತದೆ ಅಂದರು ಕಲಿಸಿದೆ ಅದೇ ಥರ ರೆಂಟಲ್ ಪ್ರಾಪರ್ಟೀಸ್ ಇಷ್ಟಪಡಲ್ಲ ಯಾವಾಗಲೂ ಅದು ತಿಂಗಳು ಕಡೆಯಲ್ಲಿ ಬರುತ್ತೆ ಇನ್ನು ಇಪ್ಪತ್ತೊಂಬತ್ತು ದಿನ ನೀವು ಸೋಮಾರಿಗಳಾಗ್ಬಿಡ್ತೀರಾ ನೀವು ಕಷ್ಟಪಟ್ಟು ಈಗಲೂ ಅವ್ರಿಗೆ ಜಮೀನು ತೊಗೊಳೋದು ಬಾಡಿಗೆ ಬರೋಂಗ್ ಮಾಡೋದು ಅದು ಇಷ್ಟ ಇಲ್ಲ ಕಷ್ಟಪಡಬೇಕು ಅವಾಗ ನಿಮಗೆ ಮನೇಲಿರೋರಿಗೂ ಸ್ಪೇಸ್ ಸಿಕ್ಕುತ್ತೆ ನೀವು ಕೆಲಸ ಮಾಡ್ತೀರಾ ಹಾರ್ಡ್ ಕೋರ್ ಮನಿ ಅನ್ನೋದು ಗೊತ್ತಾಗುತ್ತೆ ಈಗ ನಾವೇನೋ ಬಾಡಿಗೆ ಬರೋಂಗ್ ಮಾಡಿಟ್ರೆ ಇಪ್ಪತ್ತೈದು ದಿನ ಇಪ್ಪತ್ತಾರು ದಿನ ಹೋಟೆಲ್ಗಳು ಸುತ್ಕೊಂಡು ಬಾರು ರೆಸ್ಟೋರೆಂಟು ಪಬ್ಬು ಆ ಥರ ಹೋಗ್ತೀರಾ ಇನ್ನೆರಡು ದಿನ ವಸೂಲಿಗೆ ಹೋಗ್ಬಿಟ್ಟು ಇಸ್ಕೋತೀರಾ ಆಮೇಲೆ ಈ ಮಾತು ಇಂಟ್ರೆಸ್ಟ್ದು ನನಗೆ ಕೂಡ ಹೇಳಿದರು ಯಾರಾದರೂ ಬಡವ್ರು ಬಂದರೆ ಕೇಳ್ತಾರೆ ನಿಮ್ಮ ಹತ್ರ ದುಡ್ಡಿದೆ ಅಂತ ಕೇಳ್ತಾರೆ ಅವ್ರು ಒಂದು ಐವತ್ತು ಸಾವಿರ ಕೇಳ್ತಾರೆ ನಿನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಡು ಇಂಟ್ರೆಸ್ಟು ಮತ್ತೆ ವಾಪಸ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ನೇ ಇಟ್ಕೋಬೇಡ ಅದು ಬರೋದು ಇಲ್ಲ ಇಂಟ್ರೆಸ್ಟ್ ಕೊಟ್ಟರೆ ನೀನು ಕೊಟ್ಟಿರೋ ದಾನವೂ ಹೋಗುತ್ತೆ ನಿನ್ನ ಕಡೆಗೆ ನೀನು ಕೇಳಿದಾಗ ಅವ್ರು ಬೈಕೊಂಡು ಓಡಾಡ್ತಾರೆ ಅಷ್ಟೇ ನಾ ಒಂದ್ ಸಿನ್ಮಾನ ಒಂದು ಐದಾರು ಸಿನಿಮಾ ಮಾಡ್ಬೋದು ದೊಡ್ಡ ಬಜೆಟ್ ಸಿನಿಮಾ ಮಾಡ್ಬೋದು ಅವ್ರ ತರ ಸಿನಿಮಾ ನಾನ್ ಮಾಡಕ್ಕಾಗಲ್ಲ ಬಿಡಿ ಒಟ್ಟೊಟ್ಟಿಗೆ ಆರಾರು ಏಳು ಏಳು ಒಟ್ಟೊಟ್ಟಿಗೆ ಅನೌನ್ಸ್ ಮಾಡೋರು ಐದೈದು ಎಲ್ಲ ಆರ್ಟಿಸ್ಟ್ಗೂ ಎಲ್ಲಾರ್ಗು ಒಂದೊಂದ್ ಸಿನಿಮಾ ಮಾಡೋರು ಈಗ ಆತರ ಇಲ್ವೂ ಇಲ್ವಲ್ಲ ಈಗ ಚೇಂಜ್ ಆಗಿದೆ ನಮ್ಗೆ ಆಲ್ ಪಾರ್ಟೀಸ್ ಎಲ್ಲ ಪಾರ್ಟೀಸು ಬರ್ತಾರೆ ಆರು ಅಶೋಕು ಬ ಬರ್ತಾ ಇದ್ದಾರೆ ಬಿ ಜೆ ಪಿಯಿಂದ ಆಮೇಲೆ ನಮ್ಮ ಎಮ್ ಎಲ್ ಎಗಳು ಮೈಸೂರು ಎಮ್ ಎಲ್ ಎ ಬಿ ಜೆ ಪಿಯವರು ಅವರು ಬರ್ತಾರೆ ಆಮೇಲೆ ಜನತಾದಳದಿಂದ ಸಾರಾ ಮಹೇಶು ಮತ್ತು ಜಿ ಟಿ ದೇವೇಗೌಡರು ಇನ್ನು ಮಿಕ್ತವರೆಲ್ಲ ಕಾಂಗ್ರೆಸ್ ಇರೋದು ಎಲ್ಲರೂ ಕಾಂಗ್ರೆಸ್ ಅವರು ಎಲ್ಲರೂ ಬರ್ತಾ ಇದ್ದಾರೆ ಎಲ್ಲ ಪಾರ್ಟಿ ಎಲ್ಲ ಪಾರ್ಟಿ ಜೊತೆ ಚೆನ್ನಾಗಿದೆ ಇಲ್ಲ ಆ್ಯಕ್ಚುಲಿ ಇದೆ ಒಂದು ಎರಡು ಹೀರೋದು ಕಾಲ್ ಶೀಟ್ ರೆಡಿ ಇದೆ ಬಟ್ ಡೈರೆಕ್ಟ್ರ್ ಆಗಿಲ್ಲ ಕತೆಗಳಾಗಿಲ್ಲ ಆಗಿಲ್ಲ ಸೊ ಹಂಗಾಗಿ ಅನೌನ್ಸ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಇಲ್ಲ ಇದ್ರೆ ಅದನ್ನು ಇತ್ತು ಪ್ಲಾನ್ ಅಲ್ಲಿ ಅನೌನ್ಸ್ ಮಾಡೋಣ ಅಂತ ಸುಮ್ಮನೆ ನಂಬರ್ ಹಾಕ್ಬಿಡ್ಬೇಕಾಗತ್ತೆ ಡೈರೆಕ್ಟ್ರ್ ಇಲ್ಲ ಹೆಸ್ರಿಲ್ಲ ಕತೆ ಇಲ್ಲ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಡ್ರಾಪ್ ಮಾಡಿ ಈ ಥರ ಲಾಂಚ್ ಅದೆಲ್ಲ ಬರುತ್ತೆ ರಾಜಕೀಯದವರು ಬರ್ತಿರೋದ್ರಿಂದ ಅವರು ಯಾರು ಸಪೋರ್ಟ್ ಇಲ್ಲದೆ ಅವರಿಗೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅವ್ರಿಗೆ ಯಾರು ಗಾಡ್ ಫಾದರ್ ಅನ್ನೋರು ಇರಲಿಲ್ಲ ತುಂಬ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಸೊ ಇದೊಂದು ಅವಕಾಶ ಸಿಕ್ಕಿದೆ ಅವರು ಕೂಡ ಅಲ್ಲಿ ಬರೋರಿಗೆ ಅವರು ಅಭಿನಂದನೆ ಹೇಳ್ತಾರೆ ಅವ್ರ ಕಡೆಯಿಂದ ಒಂದು ಥ್ಯಾಂಕ್ಸ್ ಹೇಳೋದಿಕ್ಕೆ ಇನ್ನು ನಾವು ಮಕ್ಕಳಾಗಿ ನಾವು ನಮಗೂ ಒಂದು ಅವಕಾಶ ಸಿಕ್ಕಿದೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಸೊ ಎಲ್ಲಾ ಕ್ಷೇತ್ರಗಳ ಇರೋದ್ರಿಂದ ಎಲ್ಲರಿಗೂ ಚಿಕ್ಕಪ್ಪ ಒಬ್ಬರೇ ಇರೋದು ತಂದೆಯವ್ರಿಗೆ ಆರ್ ಜನ ಇಬ್ರು ಅಕ್ಕಂದಿರು ಆಮೇಲೆ ಮೂರನೇವ್ರು ನಮ್ ತಂದೆ ನಾಲ್ಕು ಜನ ತಂಗಿ ಆಮೇಲೆ ಲಾಸ್ಟ್ ನನ್ ಚಿಕ್ಕಪ್ಪ ಒಟ್ಟು ಏಳು ಜನ ಅವರು ಅದರಲ್ಲಿ ಒಂದು ಅಕ್ಕ ಒಂದು ತಂಗಿ ತೀರೋಗ್ಬಿಟ್ಟಿದ್ದಾರೆ ಒಬ್ಬರು ಅಕ್ಕ ಇದ್ದಾರೆ ಮೂರು ಜನ ತಂಗಿರಿದ್ದಾರೆ ಮತ್ತೆ ಚಿಕ್ಕಪ್ಪ ಇದ್ದಾರೆ ಚಾನ್ಸೇ ಬರಲ್ಲ ಯಾಕೆ ಅಂತಂದ್ರೆ ಅವ್ರಿಗೆ ಅವರೇ ಬಾಸ್ ಅಲ್ವಾ ಅವ್ರು ನೋಡಿದ್ರೆ ಎಲ್ಲರೂ ಎದ್ರುಕಂತ ಅವ್ರೇನು ಬೈಯಲ್ಲ ಏನಿಲ್ಲ ಅವರೇ ಸಾಕಿರೋದು ಎಲ್ಲರೂ ಅವ್ರ ತಂಗಿರಾಗ್ಬೋದು ಅವ್ರ ಅಕ್ಕಿರಾಗ್ಬೋದು ಮತ್ತೆ ನಮ್ಮ ತಾಯಿ ಮನೆಯವ್ರಿಗೂ ಕೂಡ ಅವರೇನೆ ನಮ್ಮ ತಾಯಿ ಸೈಡು ಎರಡು ನಮ್ಮ ತಾಯಿ ನಮ್ಮ ತಾಯಿನೇ ದೊಡ್ಡವರು ಮತ್ತೆ ಅವ್ರಿಗೆ ಎರಡು ಜನ ತಮ್ಮದಿರು ಮೂರು ಜನ ತಂಗಿರಲ್ವ ಮೂರು ಜನ ಇದ್ದಾರೆ ಅವ್ರುಗಳಿಗೆ ಎಲ್ಲಾರ್ಗೂ ಮದುವೆ ಮಾಡಿರೋದು ನಮ್ಮ ತಂದೆನೇನೆ ಅವ ಎರಡು ಜನ ಆಗ್ತೀರಿ ಬಿಟ್ರೆ ಇನ್ ಎಲ್ಲಾರ್ಗೂ ಇವರೇ ಮದುವೆ ಮಾಡಿರೋದು ಚಿಕ್ಕಪ್ಪನ್ನು ಕೂಡ ಮೈಸೂರಿಗೆ ಅವರೇ ಬಂದು ನಮ್ಮ ಅವ್ರ ನಮ್ಮ ತಂದೆದು ಊರು ಸೀತಾಪುರ ಪಾಂಡುಪುರ ತಾಲೂಕು ಮಂಡ್ಯ ಡಿಸ್ಟಿಕ್ಕು ಸೊ ಅಲ್ಲಿಂದ ಮೈಸೂರಿಗೆ ಬಂದು ಮೈಸೂರಿಂದ ಬೆಂಗಳೂರು ನಮ್ಮ ಚಿಕ್ಕಪ್ಪನ್ ಮಾಡಿದ್ರು ಹ್ಮ್ ಈಗ ನಮ್ಮ ತಂದೆ ಎಮ್ ಎಲ್ ಸಿ ಆಗಿದ್ರು ಈಗ ಅವ್ರದ್ದು ಅವಧಿ ಟೂ ಇಯರ್ಸ್ ಆಯ್ತು ಮುಗ್ದು ಸೊಂಪ